ನಮಸ್ಕಾರ ವೀಕ್ಷಕರೇ, welcome to my channel. ಇವತ್ತೊಂದು ನಾನು ಕೊಟ್ರ ಚಪಾತಿ ಮತ್ತು ಶೀಕರ್ಣಿ ಮಾಡೋದ ತೋರಿಸ್ತೇನೆ ರೀ. ಕೊಟ್ರ ಚಪಾತಿ ಮಾಡ್ಕೊಳಕ್ಕೆ ಒಂದು ಬೌಲ ಅಕ್ಕಿ ಹಿಟ್ಟು ತೊಗೊಂಡೀನಿ. ಒಂದು ಪಾತ್ರೆ ಇಟ್ಟು ಎರಡೂವರೆ ಗ್ಲಾಸ್ ನೀರು ಹಾಕೇನಿ ರೀ. ಅಕ್ಕಿ ಹಿಟ್ಟು ರೀ ಇದು. ಒಂದು ಬೌಲ್ ಅಕ್ಕಿ ಹಿಟ್ಟು ಐತಿ, ಎರಡೂವರೆ ಗ್ಲಾಸ ನೀರು ಹಾಕೇನಿ. ಇದ್ರಾಗ ಒಂದು ಹತ್ತು ಹದಿನೈದು ಚಪಾತಿ ಆಗ್ತಾವೆ ರೀ. ಹಿಟ್ಟು ತುಂಬಿದ ಚಪಾತಿ, ಅಕ್ಕಿ ಹಿಟ್ಟು ತುಂಬಿ ಮಾಡೋದಿದ ಕೊಟ್ರ ಚಪಾತಿ ಅಂತಾರೆ ಇದಕ್ಕೆ. ನೀರು ಎಸರು ಬಂದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನ ಜೀರಿಗೆ ಪೌಡ್ರ್ ಹಾಕಿ ಒಂದು ಬೌಲ್ ಹಿಟ್ಟು ಐತ್ರಿ ಇದು. ಅದನ್ನು ಹಿಟ್ಟು ಕೈ ಬಿಡ್ಲಾರ್ದಂಗೆ ತಿರ್ಕೋಬೇಕ್ರಿ, ಗಂಟಾಗಬಾರ್ದು, ಕೈ ಬಿಡ್ಲಾರ್ದ ತಿರುಗ್ಬೇಕ್ರಿ. ಅದನ್ನು ಚಲೋ ತಂಗೆ ಉಮ್ಗೊಳಿಸ್ಬೇಕ್ರಿ. ಅದನ್ನು ಅದನ್ನು ಎಷ್ಟು ಚಲೋ ಉಮ್ಗೊಳಿಸ್ತೀವಲ್ಲ ಅಷ್ಟು ಚಲೋ ಚಪಾತಿ ಆಗ್ತಾವ್ರಿ. ನೋಡಿರಿ, ಈ ಥರ ಎಲ್ಲ ಕೈ ಬಿಡ್ಲಾರ್ದ ಗಂಟಾಗ್ಲಾರ್ದಂಗೆ ಎಲ್ಲ ಚಲೋ ತಂಗಿ ಮುದ್ದೆ ತಿರ್ಕೋಬೇಕ್ರಿ. ಅದನ್ನು ಮುದ್ದೆ ಅದು ಹಿಟ್ಟು ಹಾಕೋದು ಒಳಗೆ ಚಪಾತಿ ತುಂಬೋದ್ರಿ. ಇದು ಚಪಾತಿ ಹಿಟ್ಟು ಒಳಗೆ ತುಂಬಿ ಮಾಡೋದಿದ ಕೊಟ್ರೆ ಚಪಾತಿ ಅಂತಾರೆ ರೀ. ಕೆಲವು ಕಡೆ ಸಪ್ಪೆ ಹೋಳಿಗೆ ಅಂತಾರು, ಈ ಕಡೆ ನಮ್ಮ ಉತ್ತರ ಕರ್ನಾಟಕದ ಕಡೆ ಕೊಟ್ರೆ ಚಪಾತಿ ಅಂತಾರೆ. ಇದು ಇದನ್ನು ಜೋಳದ ಹಿಟ್ಟು ಹಾಕ್ತಾರೋ. ಈಗ ನಾ ಅಕ್ಕಿ ಹಿಟ್ಟು ಹಾಕಿ ಮಾಡೋದು ತೋರ್ಸಾಕ್ತೇನೆ ರೀ. ನೋಡಿರಿ, ಈ ಥರ ಎಲ್ಲ ಚಲೋ ತಂಗೆ ಸಣ್ಣ ಉರಿ ಒಳಗೆ ಉಮ್ಗೊಳಿಸ್ಬೇಕ್ರಿ ಅದನ್ನು. ಒಂದು ಗಂಟು ಇರಬಾರ್ದು ಒಳಗೆ, ಆ ಥರ ಎಲ್ಲ ಚಲೋ ತಂಗಿ ಸಣ್ಣ ಉರಿ ಒಳಗೆ ಉಮ್ಗೊಳಿಸ್ಬೇಕು ಇದನ್ನು. ಇದನ್ನು ಎಷ್ಟು ಚಲೋ ಉಮ್ಗೊಳಿಸ್ತೀವಲ್ಲ ಅಷ್ಟು ಚಂದ ಚಪಾತಿ ಆಗ್ತಾವ್ರಿ. ನೋಡಿರಿ, ಈ ಥರ ಎಲ್ಲ ತಳ ಬಿಟ್ಟು ಬರ್ಬೇಕ್ರಿ. ಅಲ್ಲಿವರೆಗೂ ಇದನ್ನು ಕೈ ಬಿಡಲಾರ್ದ ತಿರುಕೋತ ಒಂದು ಸ್ಪೂನ ತುಪ್ಪ ಹಾಕೀನಿ. ಒಂದು ಸ್ಪೂನ್ ಒಂದು ಸ್ಪೂನ್ ತುಪ್ಪ ಹಾಕಿ ಮತ್ತು ಹಂಗೆ ತಿರುಗಾಡ್ಬೇಕ್ರಿ ಅದನ್ನು. ನೋಡಿರಿ, ಎಲ್ಲ ತಳ ಬಿಟ್ಟು ಬರ್ತೈತ್ರಿ ಅದು. ನೋಡಿರಿ, ಈ ಥರ ಆಗೈತಿ ಇದು. ಇದು ರೆಡಿ ಆಗೈತ್ರಿ ಹಿಟ್ಟು. ನೋಡಿರಿ, ಅಂಟ್ಕೋಬಾರ್ದು ಕೈಗೆ. ಅದನ್ನು ಸೈಡಿಗೆ ಸರ್ಸೀನಿ. ಅದಕ್ಕೊಂದು ಕಣಕ ನಾದ್ಕೋಬೇಕು ಹಿಟ್ಟು. ಒಂದು ಬೌಲ್ ಗೋಧಿ ಹಿಟ್ಟು, ಒಂದು ಬ ಅರ್ಧ ಬೌಲ ಹೋಳ್ಗೆ ಹಿಟ್ಟು ಹಾಕೀನಿ ರೀ. ಮೈದಾ ಅಲ್ಲ, ಹೋಳ್ಗೆ ಹಿಟ್ಟು ಹಾಕಿ ಒಂಚೂರು ಉಪ್ಪು ಎಣ್ಣೆ ಹಾಕಿ ಇದನ್ನು ಗಟ್ಟಿ ಹಿಟ್ಟು ನಾದ್ಕೋಬೇಕು ರೀ. ಚಪಾತಿ ಹಿಟ್ಟು ನಾದ್ತೀವಲ್ಲ ಆ ಥರ ಹಿಟ್ಟು ನಾದ್ಕೋಬೇಕಾಗ್ತೈತೆ ರೀ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇದನ್ನು ಹಿಟ್ಟು ನಾದಿ ಇಡಬೇಕಾಗ್ತೈತೆ ರೀ. ಒಂದು ಹತ್ತು ನಿಮಿಷ ನೆನೆ ಹಾಕಿ ಇಡ್ಬೇಕು ಇದನ್ನು ಹಿಟ್ಟು. ಚಲೋ ತಂಗೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಿಟ್ಟು ನಾದ್ಕೋಬೇಕು ರೀ. ಚಪಾತಿ ಹಿಟ್ಟಿನ ಥರನ ಅಷ್ಟು ಹದ ಇರ್ಬೇಕು. ಚಪಾತಿ ಮಾಡ್ತೀವಲ್ಲ ಅದ ಹದ ಥರ ಹಿಟ್ಟಿರಬೇಕು. ಭಾಳ ತೆಳು ಮಾಡಬಾರ್ದು, ಸ್ವಲ್ಪ ಗಟ್ಟಿ ಇರ್ಬೇಕು ರೀ. ನೋಡಿರಿ, ಈ ಥರ ಗಟ್ಟಿ ಒಂದು ಹತ್ತು ನಿಮಿಷ ನೆನೆ ಹಾಕಿ ಇಡ್ಬೇಕು ಇದನ್ನು. ನೆನೆದಾದ್ಮೇಲೆ ತೋರಿಸ್ತಾನು. ಕೊಟ್ರೂ ರೆಡಿ ಆಗೈತೆ ರೀ. ಅಕ್ಕಿ ಹಿಟ್ಟು ತಿರುವಿದ್ದೀವಲ್ಲ ಅದಕ್ಕೆ ಕೊಟ್ರೆ ಕೊಟ್ರ ಅಂತಾರೆ ಅದಕ್ಕೆ. ಅದು ರೆಡಿ ಆಗೈತಿ.
ಇದು ಲಟ್ಸು ತೋರಿಸ್ತಾನೆ ರೀ. ಒಂದು ಬಟ್ರ್ ಪೇಪರ್ ಮೇಲೆ ಚಪಾತಿ ಮಣಿ ಮೇಲೆ ಬಟ್ರ್ ಪೇಪರ್ ಇಟ್ಟು ಇದನ್ನು ಚಪಾತಿ ಮಾಡ್ಕೋಬೇಕಾಗ್ತೈತಿ. ನೋಡಿರಿ, ಈ ಥರ ಹಿಟ್ಟೊಳಗೆ ಎದ್ದಿ ಅವ ಗುಂಡು ಗುಂಡು ಉಳ್ಳಿ ಮಾಡಿ ಇಟ್ಕೋಬೇಕು ರೀ. ಅವತ್ರನ್ನ ಅಕ್ಕಿ ಹಿಟ್ಟಿನ ರೌಂಡ್ ರೌಂಡ್ ಮಾಡಿ ಇಟ್ಕೋಬೇಕು. ಎಲ್ಲ ಒಮ್ಮೆ ಮಾಡ್ಕೊಳಕ್ಕೆ ಬರ್ತೈತಿ. ಈಗ ಒಂದು ನಾಲ್ಕು ಮಾಡೋದು ತೋರಿಸ್ತಾನೆ ರೀ ನಿಮ್ಗೆ. ನೋಡಿರಿ, ಈ ಥರ ಚಪಾತಿ ರೌಂಡಂಗೆ ಮಾಡಿ ಅದ್ರಾಗ ಒಳಗಿಟ್ಟು ತುಂಬ್ಕೊಂಡು ಹೋಳ್ಗೆ ಹೆಂಗೆ ತುಂಬ್ತೀವಲ್ಲ ಅದೇ ಥರನ ಇದು ಸಪ್ಪಗೆ ಇರ್ತೈತಲ್ಲ, ಸಪ್ಪೆ ಹೋಳಿಗೆ ಅಂತಾರೆ ರೀ ಆ ಕಡೆ ದಾವಣಗೆರೆ ಸೈಡ, ಬೆಂಗಳೂರು ಸೈಡದು. ನಮ್ಮ ಕಡೆ ಈ ಕಡೆ ಉತ್ತರ ಕರ್ನಾಟಕದ ಕಡೆ ಇದು ಕೊಟ್ರೆ ಚಪಾತಿ ಅಂತಾರೆ ಇದಕ್ಕೆ. ನೋಡಿರಿ, ಈ ಥರ ಸ್ವಲ್ಪ ದಪ್ಪ ಬೇಸ್ಕೋಬೇಕು ರೀ, ದಪ್ಪ ಲಟ್ಟಿಸ್ಬೇಕು. ದಪ್ಪ ಲಟ್ಟಿಸಿದ್ವಿ ಅಂದ್ರೆ ನಾ ಚಂದ ಉಬ್ಬತೈತೆ ರೀ. ಒಂದು ತವಾ ಕಾಯಕ್ಕಿಟ್ಟು ತವಾ ಕಾದ್ಮೇಲೆ ಇದನ್ನು ಸ್ವಲ್ಪ ದಪ್ಪಂಗೆ ಲಟ್ಟಿಸಿ ಬೇಯಿಸ್ಕೋಬೇಕಾಗ್ತೈತೆ ರೀ. ನೋಡಿರಿ, ಹಂಚು ಕಾದೈತಿ, ಒಂದು ಬೇಯಿಸೋದು ತೋರಿಸ್ತಾನೆ ಈಗ ನಿಮ್ಗೆ. ನೋಡಿರಿ, ಇನ್ನೊಂದು ಲಟ್ಸು ತೋರಿಸ್ತಾನೆ. ಈ ಥರ ಎಲೆ ಲಟ್ಸ್ಕೋಬೇಕು. ಅದು ಉಳ್ಳಿ ಇಟ್ಟು ಒಳಗೆ ಎಲ್ಲ ಕವರ್ ಮಾಡ್ಕೊಂಡು ತುಂಬ್ಕೊಂಡು ರೌಂಡಂಗೆ ಮಾಡಿ ಅದನ್ನು ಒತ್ತಿ ಒಳಗೆಲ್ಲ ಕಡೆ ಸ್ಪ್ರೆಡ್ ಆಗ್ತೈತೆ ರೀ ಹಿಂಗೆ ಒತ್ತೋದ್ರಿಂದ. ನೋಡಿರಿ, ಈ ಥರ ಇದು ಲಟ್ಸೇನಿ ಒಂದು ರೆಡಿ ಆಗೈತಿ. ಇನ್ನೊಂದು ಹಾಕು ತೋರಿಸ್ತಾನೆ ಲಟ್ಸೇನಿ ನೋಡಿರಿ. ಭಾರಿ ಟೇಸ್ಟ್ ಆಗ್ತಾವೆ. ನೀವು ಈ ಥರ ಕೊಟ್ಟರೆ ಚಪಾತಿ ಮಾಡಿ ನೋಡಿರಿ, ಶೀಕರ್ಣಿ ಜೋಡಿ ಭಾರಿ ಟೇಸ್ಟ್ ಆಗ್ತೈತಿ ಇದು. ನೀವು ಈ ಥರ ಮಾಡಿ ನೋಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡಕತ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿರಿ. ಸಬ್ಸ್ಕ್ರೈಬ್ ಆದರೆ ನೀವು ನಾ ಹಾಕಿದಂಥ ವಿಡಿಯೋ ಎಲ್ಲ ನೀವೇ ಪೈಲ ನೋಡಬೇಕಾಗ್ತೈತಿ. ನೋಡಿರಿ, ಈ ಥರ ಚಂದಂಗೆ ಸ್ವಲ್ಪ ಎಣ್ಣೆ ಹಾಕಿ ಬೇಯಿಸ್ಕೊಂಡ್ಬಿಟ್ರೆ ಭಾರಿ ಟೇಸ್ಟ್ ಆಗ್ತಾವೆ ನೋಡಿರಿ. ಇನ್ನೊಂದು ಲಟ್ಟಿಸಿ ತೋರಿಸ್ತಾನೆ. ಯಾರೇ ಹೊರಗಿಂದ ಪಾವಣ್ಯಾರದು ಬಂದಾಗ ಈ ಥರ ಸಪ್ಪೆ ಹೋಳ್ಗೆ ಸೀಕರ್ಣಿದು ಮಾಡ್ರೆ ಒಂದು ಬೇರೆ ಟೈಪ್ ಇದು ರೆಸಿಪಿ ಆಗ್ತೈತಿ. ಮತ್ತು ತಿನ್ನಾಕರೆ ಭಾರಿ ಟೇಸ್ಟ್ ಇರ್ತೈತೆ ರೀ ಇದು. ನೋಡಿರಿ, ಈ ಥರ ಹಾಕಿ ತುಂಬಿ ಲಟ್ಟಿಸ್ಬಿಡೋದು. ನೋಡಿರಿ, ಈ ಥರ ಎಷ್ಟು ಚಂದ ಹೊಟ್ಟೆನ ಉಬ್ತಾವೆ. ಮತ್ತು ತಿನ್ನಾಕಂತೂ ಅಗದಿ ಮೆತ್ತಗೆ ಭಾಳ ಟೇಸ್ಟ್ ಇರ್ತೈತೆ ರೀ. ಮಿದು ಇರ್ತಾವೆ. ಒಂದು ದಿವ್ಸ ಪೂರ ಇಟ್ಟು ಮುಂಜಾನೆ ಮಾಡ್ರೆ ರಾತ್ರಿವರೆಗೂ ತಿನ್ಬೋದು ಇದನ್ನು. ನೋಡಿರಿ, ಈ ಥರ ಹೊಟ್ಟೆ ಉಬ್ಬಿ ಭಾರಿ ಟೇಸ್ಟ್ ಆಗ್ತಾವೆ ನೋಡಿರಿ. ನೀವು ಈ ಥರ ಮಾಡಿ ನೋಡಿರಿ ಕೊಟ್ಟರೆ ಚಪಾತಿ. ನೋಡಿರಿ, ತೆಗ್ದೇನ್ರಿ ಅದು. ಈಗ ಮಾವಿನ ಹಣ್ಣಿನ ಶೀಕರ್ಣಿ ಮಾಡೋದು ತೋರಿಸ್ತಾನೆ ರೀ. ಒಂದು ನಾಲ್ಕು ಮಾವಿನ ಹಣ್ಣು ಅದಾವ ಇವ, ಕ್ಲೀನಾಗಿ ತೊಳೆದು ಇಟ್ಕೋಬೇಕಾಗ್ತೈತಿ. ಮತ್ತು ಇವತ್ರನ್ನೆಲ್ಲ ಚಲೋ ತಂಗೆ ಕೈಲಿ ಮಿದು ಮಾಡ್ಕೋಬೇಕ್ರಿ. ಮಾವಿನ ಹಣ್ಣು ಶೀಕರ್ಣಿ ಇದೇ ಥರ ಮಾಡ್ಬೇಕ್ರಿ. ಅದು ಮ್ಯಾಗಿಂದ ಕಟ್ ಮಾಡಿ ಮಾಡ್ತಾರಲ್ಲ, ಆ ಥರ ಮಾಡ್ರೆ ಅಷ್ಟು ಚಲೋ ಆಗೋದಿಲ್ಲ. ಈ ಥರ ಎಲ್ಲ ಅವತ್ರನ್ನ ಚಲೋ ತಂಗೆ ಹೆಚ್ಚಿಕೊಂಡು ಒಳಗಿಂದೆಲ್ಲ ಪಲ್ಪೆಲ್ಲ ತೆಳು ಆಗ್ತೈತೆ ರೀ ಅದು. ಈ ಥರ ಮಾಡೋದ್ರಿಂದ ಶೀಕರ್ಣಿ ಮೊದ್ಲಿನ ಮಂದೆಲ್ಲ ಇದೇ ಥರ ಮಾಡ್ತಿದ್ರು ರೀ ನಮ್ಮ ಮಮ್ಮಿ ಅದು. ನಾನು ಆ ಥರ ನಾ ಯಾವ ಥರ ಮಾಡೀನಿಲ್ಲ ಆ ಥರ ನಾ ಶೀಕರ್ಣಿ ಮಾಡಿ ನಿಮ್ಗೆ ತೋರ್ಸಾಕತ್ತೀನಿ ನೋಡಿರಿ. ಹೀಗೆಲ್ಲ ಅವತ್ರನ್ನ ಒತ್ತಿ ಇಟ್ಕೋಬೇಕ್ರಿ. ಇಟ್ಕೊಂಡಾದ್ಮೇಲೆ ಸ್ವಲ್ಪ ಮುಂದಿನ ತುಂಬಿರ್ತೈತಿಲ್ಲ, ಆ ತುಂಬಿದಾಗಿಂದ ಒಂದು ಸ್ವಲ್ಪ ರಸ ಹೊರಗೆ ಚೆಲ್ಬೇಕು ರೀ. ಅದು ಮುಂದಿನ ತುಂಬ ಅದು ರಸ ಹೊರಗೆ ಚೆಲ್ಬೇಕು. ಯಾಕಂದ್ರೆ ಅದು ಸ್ವಲ್ಪ ಕಚ್ತೈತಿ ಅಂತ ಬಾಯಿ ಹೇಳ್ತಿದ್ರು ನಮ್ಮಲ್ಲಿ. ನಾನು ಆ ಥರ ಅದನ್ನ ಮುಂದಿಂದಷ್ಟು ತೆಗೆದು ನಿಮ್ಗೆ ಈ ಥರ ಮಾವಿನಕಾಯಿ ಶೀಕರ್ಣಿ ಮಾಡಿ ತೋರ್ಸಾಕತ್ತೀನಿ ರೀ. ನೋಡಿರಿ, ಈ ಥರ ಅದನ್ನು ಎಲ್ಲ ಚಲೋ ತಂಗೆ ಅದನ್ನು ಹೆಚ್ಚಿಕೊಳ್ಳೋಣ ಪಲ್ಪೆಲ್ಲ ಒಂದೇ ಥರ ಬೀಳ್ತೈತೆ ರೀ ಅದು. ಮತ್ತು ಗಂಟು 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 ಚಲೋ ಆಗ್ತೈತೆ ರೀ ಬಾ ಶೀಕರ್ಣಿ. ನೀವು ಈ ಥರ ಶೀಕರ್ಣಿ ಮಾಡಿ ನೋಡಿರಿ. ಮತ್ತು ಶೀಕರ್ಣಿ ಒಳಗೆ ನಾ ಎರಡು ಬಾಳೆಹಣ್ಣು ಹಾಕಾಕತ್ತೀನಿ. ನೀವು ಬೇಕಂದ್ರೆ ಹಾಕೋಬೋದು, ಬೇಡಾದ್ರೆ ಸ್ಕಿಪ್ ಮಾಡ್ಕೋಬೋದು ರೀ. ನಾ ಎರಡು ಬಾಳೆಹಣ್ಣು ಹಾಕಾಕ್ತೇನೆ ರೀ ಇದ್ರಾಗ. ಅಂದ್ರೆ ಇದ್ರಾಗ ಬಾಳೆಹಣ್ಣು ಹಾಕಿದ ಶೀಕರ್ಣಿ ಭಾರಿ ಟೇಸ್ಟ್ ಆಗ್ತೈತಿ. ನನಗೆ ಸೇರ್ತೈತಿ ಅಂತೇಳಿ ನಾ ಹಿಂಗೆ ತೋರ್ಸಾಕತ್ತೀನಿ. ನೀವು ಬೇಕಂದ್ರೆ ಬಾಳೆಹಣ್ಣು ಹಾಕೋಬೋದು, ಬೇಡಾದ್ರೆ ಸ್ಕಿಪ್ ಮಾಡ್ಕೋಬೋದು. ಬರೀ ಶೀಕರ್ಣಿ ಅಷ್ಟೇ ಮಾವಿನ ಹಣ್ಣಿಂದ ಅಷ್ಟೇ ಮಾಡ್ಕೋಬೋದು. ನಾ ಈಗ ನಿಮ್ಮ ನಾ ಯಾವ ಥರ ಮಾಡೀನಿಲ್ಲ ಆ ಥರ ನಿಮ್ಗೆ ಸೇರ್ ಮಾಡ್ತಾಯಿದ್ದೀನಿ. ಸಣ್ಣಗೆ ಪೀಸ್ ಪೀಸ್ ಮಾಡಿ ಎರಡು ಬಾಳೆಹಣ್ಣು ಅದ್ರಾಗ ಹಾಕಾಕತ್ತೀನಿ ರೀ ನಾ. ನೀವು ಬೇಕಂದ್ರೆ ಹಾಕೋರಿ, ಬ್ಯಾಡಾದ್ರೆ ಬಿಡಿರಿ, ನಡಿತೈತಿ ನೋಡಿರಿ. ಮತ್ತು ಟೇಸ್ಟ್ ಅಂತೂ ಭಾರಿ ಚಲೋ ಆಗ್ತೈತಿ ಬಾಳೆಹಣ್ಣು ಹಾಕೋದ್ರಿಂದ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕು ರೀ. ಮತ್ತು ಪೆಪ್ಪರ್ ಪೌಡ್ರು ಒಂದು ಸ್ಪೂನ್ ಹಾಕಬೇಕು. ಬೆಲ್ಲ ನೋಡ್ಕೊಂಡು ಹಾಕ್ಬೇಕು ರೀ. ಸ್ವೀಟ್ ಇದ್ವು ಅಂದ್ರೆ ಮಾವಿನ ಹಣ್ಣು ಕಡಿಮೆ ಹಾಕಬೇಕು. ಇವು ಒಂಚೂರು ಹುಳಿ ಇದ್ದು ಅಂದ್ರೆ ನಾ ಸ್ವಲ್ಪ ನಾ ಒಂದು ಸಣ್ಣ ಬೌಲ್ಲೇ ಬೌಲ ಬೆಲ್ಲ ಹಾಕಿ ಹಾಲಿನೊಳಗೆ ಕಲಸಾಕ್ತೇನೆ ರೀ. ಹಾಲಿನ ಜೊತೆ ಬೆಲ್ಲ ಕರಗಿಸ್ಬೇಕು ರೀ. ನೋಡಿರಿ, ರೆಡಿ ಆಗೈತಿ ಶೀಕರ್ಣಿ.